ಜನ ನಿರ್ಣಯ ಮನೆಯ ಜನರ ಬಾಯ್ ಬರ್ಲಾಕತ್ತು ಅಂದ್ರ ರಾಜಕಾರಣದಾಗ ಒಮ್ಮೆ ವಾಜಪೇಯಿ ಅವ್ರ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನರ ಬಾಯಿ ಬತ್ತು ಅವ್ರ ಪ್ರಧಾನಮಂತ್ರಿ ಆದ್ರು ನರೇಂದ್ರ ಮೋದಿ ಅವ್ರ ಪ್ರಧಾನಮಂತ್ರಿ ಆಗ್ಬೇಕೈತೆ ಇಡೀ ದೇಶದ ಜನ ಅವ್ರ ಪ್ರಧಾನಮಂತ್ರಿ ಆದರು ಏನ್ ಮಾಡೋದು ನರೇಂದ್ರ ಮೋದಿ ಅವರ ನಂತರ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಈಗಾಗಲೇ ಡಿಸೈಡ್ ಮಾಡೋದು ಮುಖ್ಯಮಂತ್ರಿ ಆಗ್ತಿದ್ರೆ ಹಾಲ ಮತ ಅಂದ್ರ ಯಾವುದೇ ಮನೆಯಾಗ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಕಂಬಳಿ ಹಾಕಿದ ಮಗನೆ ಶ್ರೇಷ್ಠ ಮುಖ್ಯಮಂತ್ರಿಗಳು ಮುಂದಿನ ಜನ್ಮ ಏನಾದರೂ ಇದ್ರೆ ನನಗೇನಾರ ಈ ಪ್ರಶ್ನೆ ಅಂದ್ರೆ ಮುಂದಿನ ಜನದಾಗ ಏನಾಗಿ ಬಿಡ್ತೀರಂದ್ರ ಹಿಂದೂ ಆಗಿ ಹಾಲ ಹುಟ್ಲಿ ಹುಟ್ಟಲಿ ಹಿಂದೂ ಆಗಿ ಹಿಂದೂವಾಗಿ ಹುಟ್ಟಿದ ಗಣಪತಿ ಹಬ್ಬಕ್ಕೆ ಡಿಜೆ ಬೇಡ ಇಪ್ಪತ್ತೈದು ಪರ್ ಏನು ಇಂತಿಂತ ಪರ್ಮಿಷನ್ ತಗೋಬೇಕಾದ್ರೆ ಇಟ್ಟೆಲ್ಲ ಕಂಡೀಷನ್ಗಳು ನಮ್ಮ ಸರ್ಕಾರದಾಗೆ ನಮ್ಮ ಅಮ್ಮಾಯಿ ಸ್ವಾಮಿ ಹೇಳಿದ್ದೆ ನಾ ಅಲ್ಲಿ ಆಲಮಟ್ಟಿಗೆ ಬಂದಿದ್ರು ಗಂಗಾ ಇದು ಇದ್ರ ಗಂಗಾ ಪೂಜೆಗೆ ನೀರು ಹೇಳಂಗೆ ಕೇಳಾಕ ನಾವು ಹಿಂದೂಗಳು ತಯಾರಿಲ್ಲ ನಾ ಅರ್ಜಿ ನೀಸ್ ಹನ್ನೊಂದು ದಿವ್ಸ ಕೂರಿಸ್ತೀವಿ ಇಪ್ಪತ್ತೊಂದು ದಿವ್ಸ ಕೂರಿಸ್ತೀವಿ ನೀವ್ ಐದೇ ಮಂದಿ ತರ್ಬೇಕು ಹಿಂಗೆ ಹೋಗ್ಬೇಕು ಇಲ್ಲ ಹಚ್ಚವ್ರೆ ಡಾನ್ ಮಾಡವ್ರಿಜಾಪುರ ಒಬ್ಬ ಮೊನ್ನೆ ಏ ಈ ಗಣಪತಿ ಕಳಸಾಗ ದೇವಿ ಕಳಸಾಗ ಎಲ್ಲ ಹಿಂದೂಗಳು ಕುಡುದು ಹಸಿಷ್ಟು ತಿಂಡ್ ನೋಡ್ಕೊತಾರ ಅದ ನಮ್ಮ ಸಮಾಜದವ್ರ ಹಂಗಲ್ಲ ಅಂತ ಹೇಳಿದವ್ ನಾವ್ ಒಂದೇ ಮಾತು ಹೇಳಿದ್ರೆ ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು ಏನೋ ಡಂಗ್ಲಿ ಮಾಡಿರ್ಬೋದು ಆದ್ರೆ ಮಕ್ಕಬ್ಬರು ಮನೆ ಮ್ಯಾಗ್ ಕಲ್ ಹೋಗಿ ಅಂತ ನಮ್ಮಲ್ಲಿ ದೇಶ ದ್ರೋಹಿಕ್ ಸಾಗ ಪ್ಯಾಲೆಸ್ ತಾನ ಜಂಡ ಮಕ್ಕಳು ಇಸ್ರೇಲ್ ಹೊಡೋದು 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 ಹೊಡೆದು ಇಸ್ರೇಲ್ಪ ನೀವೆಲ್ಲರೂ ಪ್ಯಾಲೆಸ್ತೈನ್ ಜಂಡ ಆರಿಸಿದ್ರೆ ನಾವು ಇಸ್ರೇಲ್ ಜಂಡ ಅದಕ್ಕೆ ಜಂಡ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ದೀವಿ ಪ್ಯಾಲಸ್ತೈನ್ ಜಂಡ ಯಾರು ಆರ್ಸಿರಲ್ಲ ಈ ರಾಜ್ಯದಾಗ ಅವ್ರ ಮ್ಯಾಗೆ ಆ್ಯಕ್ಷನ್ ಮಾಡಬೇಕು ಇಪ್ಪತ್ತೆಂಟಕ್ಕೆ ನಮ್ದೇ ಸರ್ಕಾರ ಬರುವುದು ಯಾರೇನು ಬೇಕಾಗಲ್ಲ ಅವಡೆಲ್ಲ ನಾವು ಸರ್ಕಾರದಾಗ ಇರೋವರು ಎಲ್ಲರಿಗೂ ಕಿವಿ ಮಾತು ಹೇಳ್ತೀನಿ ಯಾರ್ಯಾರು ಹಿಂದೂ ವಿರೋಧಿ ಯಾರು ಎಮ್ ಎಲ್ ಎನ್ನ ಮುಖ್ಯಮಂತ್ರಿ ಗೃಹ ಮಂತ್ರಿ ಡಿ ಸಿ ಎಂ ಖುಷಿ ಮಾಡ್ಲಕ್ಕ ನಮ್ಮ ಮಂದಿ ಮ್ಯಾಕ್ ಸುಮ್ ಸುಮ್ಮನೆ ಲಾಠಿ ಚಾರ್ಜ್ ಮಾಡೋದು ಹೊಡಿಯೋದು ಮುಗಿಸಿ ಕೊಡೋದು ಮಾಡ್ಲಕ್ಕ ಹೋಗ್ಬೇಡ್ರಿ ನಮ್ಮಲ್ಲಿ ನಮ್ಮಲ್ಲಿ ನಾವು ಲಿಸ್ಟ್ ಮಾಡಿರ್ತೀವಲ್ಲ ಗಣಪತಿಯಿಂದ ಒಂದು ಜಸೀಗ ಹೋಗಿ ಹದ್ದೆ ಬಿಡುದು ಕಾರ್ಯಕ್ರಮದಾಗ ನಮ್ಗೆ ಒಬ್ಬ ಹಿಂದೂರಿಂದ ಕಲ್ ಹೋಗದಾರ ಏನಾಗ ತೊಂದ್ರೆ ಮಾಡ್ಯಣ ನೀವು ಐದು ಸಲ ದಿನ ಒದ್ರು ಸುಮ್ಕೋತ ಇದೇನು ಹಿಂದೂಸ್ತಾನು ಪಾಕಿಸ್ತಾನ ನಾ ಹೇಳಿದ್ದೆ ಹೌದು ಇಲೆಕ್ಷನ್ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ ಗಂಗಾವತಿಗಳಿದ್ದೆ ಇನ್ನೊಂದು ಅವಧಿಗೆ ಮೋದಿ ಅವ್ರಿಗೆ ಅವಕಾಶ ಕೊಡ್ರಿ ಪಾಕಿಸ್ತಾನದಾಗೂ ಗಣಪತಿ ಕೂಡ ಗಣಪತಿ ಭಗವಾ ಜಂಡಿಕೊಂಡು ಡ್ಯಾನ್ಸ್ ಮಾಡ್ಲಕ್ಕಾರ ಏನು ಕೂತ್ಕೊಳ್ಕತ್ತಾರ ಪಾಕಿಸ್ತಾನ ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರ ಮಿನ ಎರಡು ಅಡಿಸಿ ವರ್ಷ ಆಯ್ತು ಇವತ್ತ ಡಿ ಕೆ ಶಿವಕುಮಾರ ಪೊಲೀಸ್ ಸ್ಟೇಷನ್ ಕಲ್ ಹೋಗದವ್ರು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚದವ್ರ ಕೇಸುಗಳು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿವಾರೋಲೀಸರಿಗೆ ಕೈ ಮ್ಯಾಗ ಮೈ ಮ್ಯಾಗ ಪೊಲೀಸರಿಗೆ ಏನ್ ಗೌರವ ಕೊಡೋರು ಯಾರು ದೇಶದ ಸೈನಿಕರಿಗೆ ಗೌರವ ಕೊಡೋರು ಯಾರು ಮ್ಯಾಗ ಯಾಕಪ್ಪ ಇವೆಲ್ಲ ನಾಟಕ